ಇನ್ನು ನಮ್ಮ ದೇಶದಲ್ಲಿ ಹೇಳ್ಬೇಕು ಅಂತಂದರೆ scam ಮಾಡೋಕ್ಕೆ ಅಂತಲೇ ಹೊಸ್ದಾಗಿ ಎರಡು ಟ್ರೆಂಡಿಂಗಲ್ಲಿರೋ ಕೆಲಸಗಳು ಅಂದರೆ ಮೊದಲನೇದು ಡಾಕ್ಟ್ರು ಕೆಲಸ, ಸೆಕೆಂಡ್ನೇದು ಚೂತಿಯ ಅಲ್ಲ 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 ಮುತ್ಯಗಳ ಕೆಲಸ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇವೆರಡೇ ಹೈಯೆಸ್ಟ್ ಬಜೆಟು, ನೋ ಇನ್ವೆಸ್ಟ್ಮೆಂಟ್ ಇಲ್ದಲೇ ಒಳ್ಳೆ ಇನ್ಕಮಿಂಗ್ ಮಾಡುವಂಥ ಕೆಲಸಗಳು ಅಂದರೆ ಇವೇ. ಇನ್ನು ನಮಗೆ ಗೊತ್ತಿರೋ ದೇವ್ರುಗಳು ಅಂದರೆ ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ, ವೀರಭದ್ರ, ಆಂಜನೇಯ ಎಲ್ಲ ಎಕ್ಸೆಟ್ರಾ ಎಕ್ಸೆಟ್ರಾ ಒಂದು ಆಲ್ಮೋಸ್ಟ್ ಒಂದು ಇಪ್ಪತ್ತು ಮೂವತ್ತು ದೇವ್ರಗಳ ಹೆಸರು ನಮಗೆ ಗೊತ್ತೈತಿ. ಅದರೊಳಗೂ ಇಲ್ಲಿ ಗ್ರಾಮಕ್ಕೊಂದೊಂದು ಊರು ಅಂದಂಗೆ ಅದ್ರ ಜೊತೆಗೆ ಊರೊಳಗೆ ಒಬ್ಬೊಬ್ಬ ಮುತ್ಯಗಳು. ಮುತ್ಯ ಅನ್ಬೇಕೋ ಇಲ್ಲ ಚೂತಿಯ ಅನ್ಬೇಕೋ ಒಂದು ಅರ್ಥವಾಗ್ತಿಲ್ಲ. ಇವರೆಲ್ಲ ನಡೆದಾಡುವ ದೇವರು ಅಂತ ಬಿಲ್ಡಪ್ ಕೊಡ್ತಾರೆ. ನಡೆದಾಡುವ ದೇವರು ಅಂತ ಬಂದರೆ ಇರೋದೇ ನಮ್ಮ, ಅದು ಬಿಟ್ಟರೆ ಸಿದ್ಧಗಂಗಾ ಮಠದಲ್ಲಿರೋ ಶಿವಕುಮಾರ್ ಸ್ವಾಮೀಜಿಗಳು, ಅದನ್ನ ಬಿಟ್ಟರೆ ಇವರೆಲ್ಲ ಚೂತಿಯಗಳು ಮುತ್ಯಗಳು ಅಂದ್ಕೊಂಡು ತಿರುಗಾಡ್ತವೆ. ಇದು ಉತ್ತರ ಕರ್ನಾಟಕದಲ್ಲಿ ನಡೀತಾ ಇರೋ ದೊಡ್ಡ scam ಅಂದರೆ ಇದೇ ದೊಡ್ಡ scam.
Who stopped you?
ಜನ ಅಂತಾರೆ, "ಏ, ಎಲ್ಲ ಮುತ್ಯಗಳು ಇದ್ದಂಗ ನಾನು ಅವನಂಗೆ ಅಂತ ಇವನು" ಅಂತ. ಬರಬೇಕು, ಬಂದ್ ನೋಡ್ಬೇಕು, ಮುಂದ್ ಮಾತಾಡ್ಬೇಕು, ಹೌದಲ್ರಿ? ನಂಬಲ್ಲಿ ಏನದ, ಏನ್ ಬಿಟ್ಟದ, ನಂಬಲ್ಲಿ ಅಂತ ಶಕ್ತಿ ಅಲ್ಲ, ದೇವ್ರ ಬಲ್ಲಿ ಇದ್ದ ಶಕ್ತಿ ಹೇಳಿದ್ದು. ನಾನು ಅವ್ನ್ ಪೂಜೆ ಮಾಡವ, ನಾಯನ್ ನಾ ಏನು ದೊಡ್ಡ ಇದೇನಿಲ್ಲ, ನಾ ಮುತ್ಯಾನ, ನಾ ಏನು ನನ್ನ ಬಲ್ಲಿ ಏನು ಮನ್ಯಾಗ ಒಂದ್ ನಾಲ್ಕು ಅಂತಸ್ ಬಿಲ್ಡಿಂಗ್ ಅವೇನಿಲ್ಲ ನನ್ನ ಬಲ್ಲಿ. ಹಂಗತ್ರ ಬಂದ್ ನೋಡಿದ್ಮೇಲೆ ಮುಂದ್ ಮಾತಾಡ್ಬೇಕು.
ಸರಿ ಆಯ್ತಪ್ಪ, ಮುತ್ಯ ಅಂತಲೇ ಕರೆಯೋಣ ಬಿಡು, ಅದನ್ನ ಸೈಡಿಗೆ ಇಕ್ಕು. ನಿನಗೆ ಎಲ್ಲ ಮನುಷ್ಯರಿಗೆ ಇಲ್ದಂಗೆ ಮೂವತ್ತೆರಡು ಹಲ್ಲು ಎಲ್ಲರಿಗೂ ಇದ್ದೇ ಇರುತ್ತೆ, ಅದು ಕಾಮನ್ನು. ನಿನಗೇನೋ ಮೂವತ್ತೆಂಟು ಹಲ್ಲಿದ್ದು, ನಾಲ್ಕು ಕಣ್ಣಿದ್ದು, ತಲೆ ತುಂಬ ಕೂದಲು, ಅರ್ಧ ತಲೆ ಕೂದಲು ಅರ್ಧ ತಲೆ ಬುಲ್ಡೆ ಇದ್ದು, ಅದರಲ್ಲೂ ನಾಲ್ಕು ಕೈಯು ಎರಡು ಕಾಲು ಹತ್ತು ತಲೆ ಏನೋ ಎಕ್ಸ್ಟ್ರಾ ಇದ್ದಿದ್ದಿದ್ರೆ ನೀನು ಮುತ್ಯ ಅಂತ ಒಪ್ಕೊಂತಿದ್ವು.
एकदम इन्होंने वक्त बदल दिया, जज्बात बदल दिए, जिंदगी बदल दी। एक
ಏನೂ ಇಲ್ವಲ್ಲ, ಒಬ್ಬ ಮಾಮೂಲಿಯಾದ ಮನುಷ್ಯಂಗೆ ಏನೇನು ಇರಬೇಕು ಅಷ್ಟೇ ಐತಿ. ಇನ್ನು ಈ ಚೂತಿಯೊಂದು ಅಲ್ಲ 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 ಥೂ ಚೂತಿ ಅನ್ನೋದೇ ಹೋತೆ. ಈ ಮುತ್ತಿನ ಸ್ಪೆಷಲ್ ಏನು ಅಂತಂದ್ರೆ ಎರಡು ಚಕ್ರದ ಗಾಡಿನ ಒಬ್ಬನೇ ಕುತ್ಕೊಂಡು ಓಡಿಸೋದೇ ಈತನ ಸ್ಪೆಷಲ್ಲು. ಜೊತೆಗೆ ಫೋನ್ ಎರಡು, ಒಂದು ಕೈಯಲ್ಲಿ ಇರಬೇಕು, ಇನ್ನೊಂದು ಮೇಲ್ಗಡೆ ಜೋಬಲ್ಲೇ ಇರಬೇಕು. ಅವಾಗಲೇ ಇದು ಸಾಜಿದ್ ಮುತ್ಯ ಅಂತ ಹೇಳಿ ಎಲ್ಲ ಕ ಕಂಡಿಡಿಯೋದು.
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ನಡೆದಾಡುವ ದೇವರು ಮಲ್ಲಿಕಾರ್ಜುನ್ ಮುತ್ಯ ಅವ್ರಗ ನಾ ಒಂದ್ ವರ ಕೇಳಾಕತ್ತೀನಿ ಇವತ್ತ. ನನಗೊಂದ್ ಕೋಟಿ ಬೇಕಾಗೇತಿ. ಯಾಕಂತಂದ್ರ ನಾನ್ ಸೋಷಿಯಲ್ ವರ್ಕ್ ಮಾಡ್ಬೇಕ. ನೀವ್ ಎಲ್ಲಾರ್ದು ಇಚ್ಛೆ ಪೂರೈಸ್ತೀರಂತ, ನೋಡ್ದಂಗ್ ನೋಡ್ದಂಗ ಹೇಳ್ತೀರಂತ. ದಯವಿಟ್ಟು ನಂಗ್ ಒಂದ್ ಕೋಟಿ ರೂಪಾಯಿ ಕೊಡ್ರಿ.
नहीं, ये मजाक हो रहा है, एक।
यार मजाक हो रहा है।
ಅಕ್ಕ, ನೋಡಿರೋದನ್ನ ನೋಡ್ದಂಗೆ ಹೇಳಕ್ಕೆ ಅವನೇ ಬೇಕಾ? ನೋಡಿರೋದು ಯಾರೇ ತಾನೇ ನೋಡ್ದಂಗೆ ಹೇಳ್ತಾರೆ ಅಂತ ನೀನು ಅಂದ್ಕೊಂಬೇಡ. ನೀನು ಹೇಳಿದ ಮಾತು ನೋಡ್ದಂಗೆ ನೋಡ್ದಂಗೆ ನೋಡಿ ಹೇಳ್ತೀರಾ ಅಂತ ಹೇಳ್ತಾ ಇದೀಯಾ. ಇನ್ನು ಫೈನಲ್ ಆಗಿ ಏನು ಹೇಳ್ತೀನಿ ಅಂತಂದರೆ, ಜಾಸ್ತಿ ಏನು ಹೇಳಕ್ಕೆ ಹೋಗ್ದಲೇ ಇದ್ರೂ ಕೈ ಸಿಕ್ದವ್ರನ್ನೆಲ್ಲ ದೇವರು, ಮುತ್ಯಗಳು, ಚೂತ್ಯಗಳು ಅಂತ ಓಡಾಡ್ಕೊಂಡು ಕಾಲ ಕಳೆಯೋ ಬದಲಿಗೆ ನಿಮ್ಮ ಅಪ್ಪ ಅಮ್ಮನೇ ಇರ್ತಾರೆ, ಅವರು ನಿಮಗೆ ಜನ್ಮ ಕೊಟ್ಟವರು, ಅವ್ರನ್ನೇ ದೇವರು ಅಂದ್ಕೊಂಡು ಭಾವಿಸ್ಬೇಕು ಅಂತ ಹೇಳಿ ನಮ್ಮ ಕಡೆಯಿಂದ ಕೇಳ್ಕೊಂತ ಇದ್ದೀನಿ ಅಷ್ಟೇ. ಇನ್ನು ಬಾಳೆಹಣ್ಣು ಕೊಟ್ಟಿದ ತಕ್ಷಣ ಮಕ್ಕಳಾಗೋಗುತ್ತೆ, ನಿಂಬೆಹಣ್ಣು ಊದಿದ ತಕ್ಷಣ ಕೊಟ್ಟರೆ ಮನೆ ತುಂಬ ದುಡ್ಡು ಕಾಸು ಹಣ ಒಡವೆ ಎಲ್ಲ ಸುರ್ಕೊಂಡು ಓಡಾಡ್ತವೆ ಅಂತ ಅನ್ನೋದು ದೊಡ್ಡ ಸುಳ್ಳು. ಹಿಂಗೆಲ್ಲ ಇವರೆಲ್ಲ ನಿಜವಾಗ್ಲೂ ದೇವ್ರುಗಳಾಗಿದ್ದೀರಾ ಇಷ್ಟೊತ್ತಿಗೆ ಸೌಜನ್ಯ ಕೇಸಿನ ಬಗ್ಗೆ ಇನ್ನು ಕೆಲವು ಆಗ ಗೊತ್ತಿರೋ ಕೇಸ್ಗಳು, ಗೊತ್ತಿಲ್ಲದೆ ಇರೋ ಕೇಸ್ಗಳು ಬೇಜಾನವಿ. ಬರೀ ಸೌಜನ್ಯ ಒಂದೇ ಕೇಸ್ ಅಂತಲ್ಲ, ಸುಮಾರು ಕೇಸ್ಗಳು. ಇನ್ನು ನಿಜವಾದ ದೇವ್ರುಗಳು ಹೇಗಿದ್ದಿದ್ರೆ, ಅಂದ್ರೆ ಮುತ್ಯಗಳು ಹೇಗಿದ್ದಿದ್ರೆ ಅಕಸ್ಮಾತ್ ತಪ್ಪು ಎಲ್ಲ ಆಗಿರುತ್ತೋ ಅಲ್ಲೇ ಪ್ರತ್ಯಕ್ಷ ಆಗಿ ಅದು ಇದು ಶಿಕ್ಷೆ ಏನೋ ಕೊಡ್ತಾ ಇದ್ರು. ಈ ತರ ಖಾಲಿ ಪಲಾವ್ ತರ ಕುತ್ಕೊಂಡು ಕ್ರಿಕೆಟ್ ಅಂತೂ ಆಡ್ತಾನೆ ಇರ್ತಿರ್ಲಿಲ್ಲ. ನಂಬಿಕೆ ಇರಲಿ, ದೇವರು ಅನ್ನೋ ನಂಬಿಕೆ ಇರ್ಬೋದು, ಅದ್ರಲ್ಲೇನು ತಪ್ಪಿಲ್ಲ. ಬಟ್ ಮೂಢನಂಬಿಕೆ ಬೇಕಿಲ್ಲ.
ನೋಡಿವ ಅಂಬಿಯಣ್ಣನ ನೆರಳಿನಾಗೆ ಎಂದು ನಮ್ಮ ಪ್ರೀತಿಸುತ್ತಿರುವ ಇವರೇನಯ್ಯೋ ವೀರ ನಮ್ಮ ಕರುನಾಡು. ಮೆಚ್ಚಿ.